ರಾಜಕಾಲುವೆ ಒತ್ತುವರಿ ಆರೋಪದ ಹಿನ್ನೆಲೆ ಸರ್ವೆ ನಡೆಸಿದ ಅಧಿಕಾರಿಗಳು ರಾಜಕಾಲುವೆ ಒತ್ತುವರಿಯಾಗಿಲ್ಲ, ಬಳಿಕ ಸ್ಥಳ ಬದಲಾವಣೆ ಆಗಿದೆ ಎಂದು ಸರ್ವೆ ಕಾರ್ಯದಲ್ಲಿ ಸ್ಪಷ್ಟವಾಗಿರುವ ಘಟನೆ ತಾಲೂಕಿನ ಕೈವಾರ ಹೋಬಳಿ ಪೆರುಮಾಚನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂಥದ್ದು. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಪೆರುಮಾಚನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಏಳು ಮತ್ತು ಎಂಟು ಹಾದು ಹೋಗುವ ಸರ್ಕಾರಿ ಕಾಲುವೆಯನ್ನ ಕೆಲವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಕೂಡಲೇ ಸರ್ವೆ ಕಾರ್ಯ ನಡೆಸಿ ತೆರವುಗೊಳಿಸಿ ಎಂದು ತಾಲೂಕು ದಂಡಾಧಿಕಾರಿಗಳಿಗೆ ಸದರಿ ಗ್ರಾಮದ ಕೃಷ್ಣಪ್ಪ ಎಂಬುವವರು ಅರ್ಜಿ ಸಲ್ಲಿಸಿದರು. ಇದರ ಬೆನ್ನಲ್ಲೇ ಸರ್ವೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಇಂದು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯವನ್ನ ಶಾಂತಿಯುತವಾಗಿ ನಡೆಸಿಕೊಟ್ಟರು. ರಾಜಕಾಲುವೆ ಯಾವುದೇ ರೀತಿಯಲ್ಲಿ ಒತ್ತುವರಿಯಾಗಿಲ್ಲ, ಜಮೀನು ಮಧ್ಯಭಾಗದಲ್ಲಿ ಬರುವ ಕಾಲುವೆಯನ್ನ ಸ್ಥಳ ಬದಲಾವಣೆ ಮಾಡಲಾಗಿದೆ ಎಂದು ಸರ್ವೆ ಅಧಿಕಾರಿಗಳು ಸ್ಪಷ್ಟಪಡಿಸಿದರು. ಈ ವೇಳೆ ಮಾತನಾಡಿದ ಜಮೀನು ಮಾಲೀಕರಾದ ವೆಂಕಟಸ್ವಾಮಿ, ಉದ್ದೇಶಪೂರ್ವಕವಾಗಿ ರಾಜಕಾಲುವೆ ಒತ್ತುವರಿಯಾಗಿದೆ ಎಂದು ಸರ್ವೆ ನಡೆಸಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದ್ರು. ಒಂದು ವೇಳೆ ರಾಜಕಾಲುವೆ ನಾವುಗಳು ಒತ್ತುವರಿ ಮಾಡಿಕೊಂಡಿದ್ರೆ ಮುಂದೆ ಇರುವ ಜಮೀನುಗಳಲ್ಲಿ ಒತ್ತುವರಿಯಾಗಿರುವ ರಾಜಕಾಲುವೆ ಮೊದಲು ತೆರವುಗೊಳಿಸಿ ಎಲ್ಲರಿಗೂ ಸರಿಸಮನಾದಂಥ ನ್ಯಾಯವನ್ನ ಒದಗಿಸಿ ಅಂತ ಹೇಳಿದ್ರು.
ಅಲ್ಲ ಸರ್, ಈ ರಿಪೋರ್ಟ್ ಮಾಡೋದಲ್ಲ, ಅದನ್ನು ಹಂಗೆ ರಿಪೋರ್ಟ್ ಮಾಡ್ಬೋದಲ್ವ ಸರ್ ನೀವು?
ಹ್ಮ್.
ಹಾಂ.
ಏನು ಮಾಡ್ಕೊಂಡು ಹೋಗೋದು ಯಾವ್ದು ಇಲ್ಲ ನಡೀತು. ಇಲ್ಲಿ ಎಲ್ಲಿ ಕಿತ್ಕೋಬೇಕು ಹೇಳಿ.
ಸರ್, ಒಂದು ಚೈನು, ಒಂದೂವರೆ ಚೈನ್ ಹಾಕು ಇಲ್ಲಿಂದ.
ಅದು ಇಡು
ಈ ಕಡೆ, ಈ ಕಡೆ, ಇಲ್ಲಿ ಹಿಡ್ಕೋ ಶಿವ ಪ್ರಕಾಶ. ಆ ಕಡೆ ಅವ್ರಿಗೆ ಹಂಗೆ ಕೊಡು, ಸಪೋರ್ಟ್ ಮಾಡಿ.
ಹೋಗ ನೀನು ಆ ಕಡೆ ಸಾರಿ ಕಡೆ ನೋಡ್ಕೊಂತಾನೆ ನಡಿ.
ನೀನು ಇಡೀ ಎತ್ಕೋ ಬಾಗ.
ಅಲ್ಲೇ ಅಲ್ಲೇ ಹಿಡ್ಕೊಳ್ಳಿ.
ಬೇಡ ಬೇಡ ಬೇಡ, ಇಲ್ಲಿಗೆ ಹಿಡ್ಕೊ, ಇಳ್ಕೊ ನಡಿ.
ಹೋಗುವ.
ಫಸ್ಟು ಒಂದು ಅಂಡರ್ಸ್ಟ್ಯಾಂಡಿಂಗ್.
ಸರ್ವೆ ನಂಬರ್ ಆರು ಉಳಿಕೆ ಹದಿಮೂರಲ್ಲಿ ದೊಡ್ಡದಾಗಿದೆ ಕಾಲುವೆ. ಅಲ್ಲಿ ಹೆಚ್ಚು ಕಮ್ಮಿ ಸರ್ ಮೂರು ಚೈನ್ ಬರ್ತದೆ ಸರ್ ಅಲ್ಲಿ. ಹೌದಾ? ಇಲ್ಲಿ ಒಂದೂವರೆ ಚೈನು, ಇಲ್ಲಿ ಒಂದೂವರೆ ಚೈನು, ಇಲ್ಲಿ ಎರಡು ಚೈನು, ಇಲ್ಲಿ ಮೂರು ಚೈನು. ನೋಡಿ, ಬರ್ತಾ ಬರ್ತಾ ಎರಡು ಮತ್ತೆ ಎರಡು ಚೈನು. ಅದೆಷ್ಟು ಬರ್ತಾ ಅಷ್ಟೇ ತೋರಿಸೋದು.
ಅಷ್ಟೇ ತೋರಿಸಿ.
ಹ್ಮ್.